ಸರ್ ಕರಿಸುಬ್ಬು ಸರ್ ಬನ್ನಿ ಸರ್, ಸರ್ ದಯವಿಟ್ಟು ಬನ್ನಿ ಸರ್.
ಸರ್ ಬನ್ನಿ ಕರಿಸುಬ್ಬ ಮತ್ತೆ ಬೊಮ್ಮಗಿರಿ ಸರ್ ಮೇಲ್ಗಡೆ ದಯವಿಟ್ಟು ಮೇಲೆ ಬರ್ಬೇಕು.
ಓಹೋ ಹೋ ಹೋ ಮೋದಿ ಅಮಿತ್ ಶಾ
ಬೊಮ್ಮ ಸರ್ ಬನ್ನಿ, ಗಿರಿ ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್,
ರಣಧೀರ ಮಗಧೀರ.
ಬನ್ನಿ ಸರ್, ಬನ್ನಿ, ದಯವಿಟ್ಟು ಬನ್ನಿ ಸರ್. ಇಲ್ಲಿ ಚೇರಿದೆ ಬನ್ನಿ. ಗಿರಿ ಸರ್ ಇಲ್ಲಿದೆ ಬನ್ನಿ, ಚೇರಿದೆ ಬನ್ನಿ. ಗಿರಿ ಸರ್ ಇಲ್ಲಿದೆ.
ಸೊ ಎಲ್ಲರಿಗೂ ಅಭಿನಂದನೆಗಳು. ಈಗ ಕರಿಸುಬ್ಬು ಸರ್ ಬಂದಿದ್ದಾರೆ, ಮತ್ತೆ ಗಿರೀಶ್ ಸರ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು.
ಬಾಮಗಿರಿ ಸರ್
ಸೊ ಸಿನಿಮಾ ಚೆನ್ನಾಗಿ ಬಂದಿದೆ, ಎಂಟೈರ್ ತಂಡಕ್ಕೆ ಶುಭಾಶಯಗಳು. ಈಗಷ್ಟೇ ಎಲ್ಲ ಟೀಸರ್ ನೋಡಿದರೆ ಶೀಘ್ರದಲ್ಲಿ ಬರ್ತಾ ಇದೆ. ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತಾ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳ ಪ್ರತಿಭಾವಂತೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು. ಬಂದ ಎಲ್ಲ ಕಲಾ ಅಲ್ಲ, ನಾನು ಇಲ್ಲಿದ್ದೀರಾ ಅಂತ ಹೇಳಿ ಸರ್, ಪುಷ್ಪ ಮೇಡಮ್ ಇದ್ದಾರೆ ಅಂತ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಸರ್ ಹೇಳ್ತೀನಿ ನೀವು ಸರಿ ತಂಡದಲ್ಲಿದ್ದೀರಾ ಅಂತ ಅಂದರೆ ಸ್ಟೇಜ್ ಧನ್ಯವಾದಗಳು. ಈಗ ನಾನು ಟೆನ್ನಿಸ್ ಕೃಷ್ಣ ಅವ್ರಿಗೂ ಅಂದೆ ಅಭಿನಂದನೆಗಳು ಅಂತ, ಅವ್ರು ಆ್ಯಕ್ಟ್ ಮಾಡೋರು ಅಂತಲ್ಲ ಸರ್. ಸೊ ನಿಖಿತಾ ಎಲ್ಲರಿಗೂ ಅಷ್ಟೇ, Karisubbu sir thank you. And ಮೊದಲದಾಗಿ ಸರ್ ಏನೋ ಕೇಳ್ತಾರೆ ನಿರ್ಮಾಪಕರು ಯಾಕೆ ಸಿನಿಮಾ ನೋಡೋಕೆ ಬರ್ತಿಲ್ಲ ಅಂತ. ಫ್ರಮ್ ಪಾಸ್ಟ್ ಫಿಫ್ಟೀನ್ ಡೇಸಿಂದ ಅದೇ ಓಡಾಡ್ತಾ ಇತ್ತು. ಇಪ್ಪತ್ತು ಜಿ ಬಿ ಪೆನ್ಡ್ರೈವ್ ಸಿಕ್ಕಿದ ಮೇಲೆ ಎರಡು ಕೋಟಿ ರೂಪಾಯಿ ಸಿನಿಮಾಗೆ ವ್ಯಾಲ್ಯೂ ಇಲ್ಲದಂಗೆ ಆಯ್ತು. ಎಲ್ಲ ಇಪ್ಪತ್ತು ಜಿ ಬಿ ಪೆನ್ಡ್ರೈವೇ ನೋಡ್ಕೊಂಡು ಕೂತಾರೆ. ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾಗಳನ್ನ ನೋಡಿ. ಇಪ್ಪತ್ತು ಜಿ ಬಿಲಿ ಇರೋದು ಬರೀ ವಾಟ್ಸಪ್ಪಲ್ಲಿ ಕಳಿಸ್ತೇ ಸಿಗ್ತಿರ್ತವೆ. ಫಿಲಮ್ ಬಂದರೆ ಫೋರ್ ಕೆ ರೆಸಲ್ಯೂಷನ್ ಸಿನಿಮಾ ಸಿಗ್ತದೆ, ಇಲ್ಲಿ ಕತೆ ಸಿಗ್ತದೆ, ಹೀರೋಯಿನ್ ಸಿಗ್ತಾರೆ, ಆ್ಯಕ್ಷನ್ ಸಿಗುತ್ತೆ, ಮಾಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅಲ್ಲಿ ಏನೂ ಸಿಗಲ್ಲ, ನೀವು ಸುಮ್ಮನೆ ನೋಡಿದ್ದೇ ನೋಡ್ಕೊಂಡು ಕೂತ್ಕೋಬೇಕಾಯ್ತು. ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾಗಳನ್ನ ನೋಡಿ. ಎರಡನೇದು, ನಮ್ಮ ಇತ್ತೀಚೆಗಷ್ಟೇ ಕಾವೇರಿ ಚಿ ಚಿತ್ರಮಂದಿರ ಕ್ಲೋಸ್ ಆಯಿತು. ನಮಗೆ ನೀವು ಜನ ಥಿಯೇಟ್ರಿಗೆ ಬಂದರೆ ಸಾಕು, ಥಿಯೇಟ್ರ್ಗಳು ಜನ ಬಂದರೆ ಕನ್ನಡ ಸಿನಿಮಾಗಳಿಗೆ ಅದೇ ನಿಜವಾದ ಏಳಿಗೆ. ಎಲ್ಲರೂ ಅಷ್ಟೇ ಕನ್ನಡ ಸಿನಿಮಾಸ್ನ ಥಿಯೇಟ್ರಲ್ಲೇ ನೋಡಿ. ಸೈಲೆನ್ಸ್ ತಂಡಕ್ಕೆ ಅಭಿನಂದನೆಗಳು, ಸ್ವಾಮಿ ಅಣ್ಣವ್ರಿಗೆ ಹಾಗೂ ಎಂಟೈರ್ ತಂಡಕ್ಕೆ, ನಿಖಿತ್ ಅವ್ರಿಗೆ ಎಲ್ರಿಗೂ ಅಷ್ಟೇ ಧನ್ಯವಾದಗಳು. ನಮ್ಮ ಡಿಸೈನರ್ ಸುಧಾ ಅವರು ಕೂಡ ಇಲ್ಲೇ ಇದ್ದಾರೆ. ಇಂಡಿಯಾ ನಮಸ್ಕಾರ, thank you, ಚೆನ್ನಾಗಿದ್ದೀರಾ? ಎಲ್ಲರಿಗೂ ಅಭಿನಂದನೆಗಳು. All the best to the entire team, thank you.
Teaser ಬಗ್ಗೆ, ಟೀಸರ್ ಬಗ್ಗೆ ಹಾ ಓಕೆ, ವಿಸಲ್ ಬಗ್ಗೆ, ಟೀಸರ್ ವಿಸಲ್ ಬಗ್ಗೆ ಮತ್ತೊಂದು.
ಚೆನ್ನಾಗೈತೆ, ಓ ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಆ್ಯಂಡ್ ಎಂಟೈರ್ ಟೀಮ್ ಒಂದು ಒಳ್ಳೆ ಸಿನಿಮಾ ಮಾಡಿ ಮಾಡೋ ಪ್ರಯತ್ನ ಮಾಡಿದ್ದಾರೆ ಆ ತಂಡಕ್ಕೆ. ಅದೇನೋ ಬಹುಶಃ ಚಾಲೆಂಜಿಗೆ ಬಿದ್ದು ಮಾಡಿದ್ರು ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಆಗ ಸೌಂಡ್ಗಿಂತ ನಾವು ಜಾಸ್ತಿ ಮಾಡಬೇಕು ಅಂತ ಸೌಂಡ್ಗೆ ಮಾಡಿದಾರೆ ಏನೋ ಗೊತ್ತಿಲ್ಲ. ಒಳ್ಳೇದಾಗ್ಲಿ ಎಂಟೈರ್ ಟೀಮ್ಗೆ, ಒಳ್ಳೆ ಕತೆಗೆ, ತನ್ ತನ್ ತಂತ್ರಜ್ಞರಿಗೆ. ನನಗಲ್ಲಿ ಎರಡು ಸ್ಪೆಷಾಲಿಟಿ ಕಾಣಿಸೋದು, ಸ್ವಾಮಿ ನನ್ನ ಸಿನಿಮಾ ಡೈರೆಕ್ಟ್ರು, ಅವ್ರ ಬಗ್ಗೆ ನನಗೆ ವಿಶೇಷವಾದ ಅಕ್ಕರೆ ಇದೆ. ಆ್ಯಂಡ್ ನಮ್ಮ ಸಿನಿಮಾ ನಾಯಕಿಯಾದ ನಿಖಿತಾ ಕೂಡ ಬಹಳ ಬಹಳ ಒಳ್ಳೆ ಪರ್ಫಾರ್ಮರ್. ಸೊ ಪುಷ್ಪಾ ಮೇಡಮ್ ಇದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು. ಟೀಸರ್ ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಎಲ್ಲ ಮಿಸ್ ಮಾಡದೆ ಫಸ್ಟ್ ಟೀಸರ್ ಯೂಟ್ಯೂಬಲ್ಲಿ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.